ರಾಮಣ್ಣ ಅವರಿಗೆ ಪತ್ನಿ ತೀರಿಹೋಗಿ ಬಹಳ ಕಾಲವಾಗಿತ್ತು. ಇದ್ದ ಒಬ್ಬನೇ ಒಬ್ಬ ಮಗ ವಿದೇಶದಲ್ಲಿ ಓದುತ್ತಿದ್ದ. ಒಂದು ದಿನ ಮಗನಿಗಾಗಿ ಒಳ್ಳೆಯ ಸಂಬಂಧ ನೋಡಿದರು. ಮಗನಿಗೆ ಫೋನ್ ಮಾಡೋಣ ಅಂದುಕೊಳ್ಳುವಷ್ಟರಲ್ಲಿ ಮಗನೇ ತಂದೆಗೆ ಕರೆ ಮಾಡಿದ. ಅರೇ, ನಿನಗೆ ಶತಾಯುಷ್ಯ ಇರಲಿ, ಈಗ ತಾನೇ ನಿನಗೊಂದು ಶುಭ ಸುದ್ದಿ ಹೇಳೋಣ ಅಂದುಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಫೋನ್ ಮಾಡಿದೆ ಎಂದು ತಂದೆ ಹೇಳಿದರು. ಏನು ಆ ಸುದ್ದಿಯಪ್ಪ ಎಂದು ಮಗ ಕೇಳಿದ. ನಿನಗೊಂದು ಒಳ್ಳೆಯ ಸುಂದರವಾದ ಹುಡುಗಿಯನ್ನು ನೋಡಿದ್ದೇನೆ, ನೀನು ಇಂಡಿಯಾಕ್ಕೆ ಬಂದ ಕೂಡಲೇ ನಿನ್ನ ಮದುವೆ ಮಾಡಿಬಿಡೋಣ ಅಂದುಕೊಂಡಿದ್ದೇನೆ ಎಂದು ಹೇಳಿದರು. ಅಪ್ಪ, ನನ್ನ ಮದುವೆ ವಿಷಯದ ಬಗ್ಗೆ ನಿಮಗೆ ಹೇಳಲೆಂದೇ ಫೋನ್ ಮಾಡಿದೆ. ನಾನು ಇಲ್ಲಿ ಒಬ್ಬ ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನೆ ಎಂದು ಮಗ ಹೇಳಿದ. ಕೊನೆಗೆ ಅಲ್ಲಿ ಬಿಳಿ ಹುಡುಗಿಯನ್ನು ಏನಾದ್ರೂ ಒಪ್ಪಿಸಿದ್ಯಾ ಏನೋ ಎಂದು ತಂದೆ ಕೇಳಿದರು. ಇಲ್ಲ ಅಪ್ಪ, ಬಿಳಿಯಾಗಿರುತ್ತಾಳೆ, ಆದರೆ ನಮ್ಮ ದೇಶದವಳೇ. ಆಕೆಯ ತಂದೆ ನನ್ನನ್ನು ಬಿಟ್ಟು ಬೇರೆ ಹುಡುಗನಿಗೆ ಕೊಟ್ಟು ಮದುವೆ ಮಾಡುತ್ತಿದ್ದಾಗ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾನೇ ಮದುವೆ ಮಾಡಿಕೊಳ್ಳಬೇಕಾಯಿತು ಎಂದು ಮಗ ಹೇಳಿದ. ಅರೆ, ಕೊನೆಗೆ ಮದುವೆಯನ್ನೂ ಮಾಡಿಕೊಂಡೆ ಎಂದಾಯಿತು. ಸರಿ, ಇನ್ನೂ ಏನು ಮಾಡುವುದು? ಒಬ್ಬನೇ ಮಗ, ನಿನ್ನ ಸಂತೋಷಕ್ಕಿಂತ ನನಗೆ ಬೇರೇನೂ ಬೇಕು? ಹಾಗಾದರೆ ಆ ಹುಡುಗಿಯನ್ನು ಕರೆದುಕೊಂಡು ಇಂಡಿಯಾಕ್ಕೆ ಬಾ ಎಂದು ತಂದೆ ಹೇಳಿದರು. ನೀವು ನೀಡಿದ ಆಘಾತದಿಂದ ಚೇತರಿಸಿಕೊಳ್ಳಬೇಕೆಂದರೆ ವಿದೇಶಿ ಮದ್ದು ಹಾಕಬೇಕಾಗುತ್ತದೆ, ಬರುವಾಗ ತಗೊಂಡು ಬಾ ಎಂದು ತಂದೆ ಹೇಳಿದರು. ಒಂದು ದಿನ ಮಗ ತನ್ನ ಹೆಂಡತಿಯನ್ನು ಕರೆದುಕೊಂಡು ಭಾರತಕ್ಕೆ ಬಂದ. ಸೊಸೆಯನ್ನು ನೋಡಿದ ಮಾವನವರಿಗೆ ಒಮ್ಮೆಲೆ ಶಾಕ್ ಆಯಿತು. ಬಿದ್ದರೆ ಬಿದ್ದ, ಆದರೆ ಸರಿಯಾದ ಹುಡುಗಿಯನ್ನು ಒಪ್ಪಿಸಿದ. ಕೆಂಪು ಸೇಬಿನ ಹಾಗಿದ್ದಾಳೆ ಹುಡುಗಿ, ಅದಕ್ಕೆ ಇವನು ಇವಳನ್ನು ಬಿಟ್ಟುಕೊಡಲಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡರು. ಸರಿ, ಇಷ್ಟಕ್ಕೂ ನಿಮಗೆ ಆ ಕಾರ್ಯ ನಡೆದಿದೆಯೇ ಎಂದು ಕೇಳಿದರು. ಇಲ್ಲಪ್ಪ, ಅವಸರದಲ್ಲಿ ಮದುವೆ ಮಾಡಿಕೊಂಡೆವು, ಇನ್ನೂ ಅಂಥದ್ದು ಏನೂ ಆಗಿಲ್ಲ ಎಂದು ಮಗ ಹೇಳಿದ. ಸರಿ, ಪುರೋಹಿತರನ್ನು ಕರೆಸಿ ಒಳ್ಳೆ ಮುಹೂರ್ತ ಇಡಿಸುತ್ತೇನೆ ಎಂದು ಪುರೋಹಿತರಿಗೆ ಫೋನ್ ಮಾಡಿದರು. ಪುರೋಹಿತರು ಬಂದು ಪಂಚಾಂಗ ನೋಡಿ ಈ ರಾತ್ರಿಗೆ ದಿವ್ಯವಾದ ಮುಹೂರ್ತವಿದೆ ಎಂದು ಹೇಳಿದರು. ಅಲಂಕಾರದವನು ಬಂದು ಹಾಸಿಗೆಯನ್ನೆಲ್ಲ ಹೂಗಳಿಂದ ಅಲಂಕರಿಸಿದ. ಆಗ ತಂದೆ ಮಗನಿಗೆ, ಹುಡುಗಿ ರೂಮಿಗೆ ಬಂದ ಕೂಡಲೇ ಅವಸರಪಟ್ಟು ಮೊದಲೇ ಏನು ಮಾಡಬೇಡ, ಮುಹೂರ್ತದ ಸಮಯದಲ್ಲೇ ಕೆಲಸ ಪೂರ್ತಿ ಮಾಡು ಎಂದು ಹೇಳಿ ಹೊರಟು ಹೋದರು.
ಮದುಮಗಳು ನಾಚುತ್ತಾ ಹಾಲಿನ ಗ್ಲಾಸ್ ತೆಗೆದುಕೊಂಡು ರೂಮಿಗೆ ಹೋದಳು. ಮಗನು ಎದ್ದು ನಿಂತ. ಅವಳು ಮಾತ್ರ ಹೋಗಿ ಹಾಸಿಗೆ ಮೇಲೆ ಕುಳಿತಳು. ಅದೇನು, ನಿನಗೇನು ಗೊತ್ತಿಲ್ಲವೇ, ಮೊದಲು ಗಂಡನ ಆಶೀರ್ವಾದ ತೆಗೆದುಕೊಳ್ಳಬೇಕು ಎಂದು ಮಗ ಹೇಳಿದ. ಸರಿ ಎಂದು ಕಾಲಿಗೆ ನಮಸ್ಕರಿಸಿದಳು. ಕಾಲು ಮುಟ್ಟಿದ ನಂತರ ಕತೆ ಹೇಳುತ್ತಾ ಕುಳಿತ. ಹಬ್ಬ ಇನ್ನೆಷ್ಟು ಹೊತ್ತು ಎಂದು ಅವಳು ಕೇಳುತ್ತಾಳೆ. ಇರು, ಮುಹೂರ್ತದ ಸಮಯ ಬರಲಿ ಎಂದು ಮಗ ಹೇಳಿದ.
ತಂದೆಯು ಬಾಗಿಲ ಹತ್ತಿರ ಬಂದು ಕೇಳುತ್ತಿದ್ದರು. ಮುಹೂರ್ತದ ಸಮಯಕ್ಕೆ ಮುನ್ನ ಸೊಸೆಯ ಸಣ್ಣ ಸಣ್ಣ ಶಬ್ದಗಳು ಕೇಳಿಸುತ್ತಿದ್ದವು. ಪುರೋಹಿತರು ಹೇಳಿದ ಸಮಯ ಬಂದ ಕೂಡಲೇ ಸೊಸೆಯ ಬಾಯಿಂದ ದೊಡ್ಡ ಅರಚು ಕೇಳಿಸಿತು. ಒಟ್ಟಿನಲ್ಲಿ ಸಾಧಿಸಿದ ಇವನು ಎಂದು ಅಂದುಕೊಂಡು ತಂದೆಯಲ್ಲಿಂದ ಹೊರಟು ಹೋದರು. ಮರುದಿನ ಮಧ್ಯಾಹ್ನ ಹನ್ನೆರಡಾಯಿದ್ದರೂ ಇನ್ನೂ ಬಾಗಿಲು ತೆರೆಯಲಿಲ್ಲ. ಆಗ ತಂದೆ ಹೋಗಿ ಬಾಗಿಲು ತಟ್ಟಿದರು. ನಿದ್ದೆ ಮತ್ತಿನಲ್ಲಿ ಆಕಳಿಸುತ್ತಾ ಚೆಲ್ಲಾಪಿಲ್ಲಿಯಾದ ಕೂದಲಿನೊಂದಿಗೆ ಅಳಿಸಿದ ಹಣೆಯ ಬೊಟ್ಟಿನೊಂದಿಗೆ ಇದ್ದ ಸೊಸೆ ಬಂದು ಬಾಗಿಲು ತೆಗೆದಳು. ಮಾವನವರನ್ನು ನೋಡಿದ ಕೂಡಲೇ ನಿದ್ದೆ ಮತ್ತು ದೂರವಾಯಿತು. ತನ್ನ ಬಟ್ಟೆ ಹೇಗಿದೆ ಎಂದು ನೋಡಿ ಸರಿಪಡಿಸಿಕೊಂಡಳು. ಅರೇ, ಹನ್ನೆರಡಾಗ್ತಿದೆ, ಏಳಪ್ಪ ಎಂದು ತಂದೆ ಹೇಳಿದರು. ಅಬ್ಬಾ, ಇರು ಅಪ್ಪ, ರಾತ್ರಿಯೆಲ್ಲ ನಿದ್ದೆಯಿಲ್ಲ, ಸ್ವಲ್ಪ ಹೊತ್ತು ಮಲಗಲಿಕ್ಕೆ ಬಿಡಿ ಎಂದು ಮಗ ಹೇಳಿದ. ಆ ಮಾತು ಕೇಳಿ ಸೊಸೆ ನಾಚುತ್ತಾ ಅಲ್ಲಿಂದ ಹೊರಟು ಹೋದಳು. ಟಿಫನ್ ಮಾಡಿ ಮಲಗಿಬಿಡು, ಮತ್ತೆ ಸಂಜೆಗೆ ಓಪಿಕೆ ಬೇಕಲ್ಲಮೇ, ಏಳು ಎಂದು ತಂದೆ ಹೇಳಿದರು. ಹೋಗುತ್ತಿದ್ದ ಸೊಸೆ ಕಡೆ ನೋಡಿದರು. ಬಿಳಿಯ ಸೊಸೆ ಮೈಯೆಲ್ಲ ಕೆಂಪಗೆ ಕಂದಿ ಹೋಗಿತ್ತು.
ಹೀಗೆ ಆ ಮೂರು ರಾತ್ರಿಗಳು ತುಂಬ ಸಂತೋಷದಿಂದ ಕಳೆದ ಮೇಲೆ ಒಂದು ದಿನ ಮಗ ತನ್ನ ಹೆಂಡತಿಗೆ, ಡಾರ್ಲಿಂಗ್, ಇಂದು ಸಂಜೆ ನನ್ನ ಸ್ನೇಹಿತನ ಮದುವೆ ಇದೆ, ಹೊರಡು, ಮದುವೆಗೆ ಹೋಗೋಣ ಎಂದು ಹೇಳಿದ. ಅಯ್ಯೋ, ನಾನು ಮೂರು ದಿನಗಳ ಕಾಲ ಎಲ್ಲಿಗೂ ಬರಬಾರದು ಎಂದು ಅವಳು ಹೇಳಿದಳು. ಅಯ್ಯೋ, ಹಾಗೇನಾ ಎಂದು ಹೊರಗೆ ಹೋಗಿ ಎರಡು ಮೆತ್ತನೆಯ ಪ್ಯಾಕೆಟ್ಗಳನ್ನು ಕೊಂಡು ತಂದು ಕೊಟ್ಟನು. ಸರಿ, ಹಾಗಾದರೆ ನಾನು ಹೋಗಿ ಬರುತ್ತೇನೆ, ನೀನು ಜಾಗರೂಕಳಾಗಿರು ಎಂದು ಹೊರಗೆ ಹೊರಟು ಹೋದ. ಅಷ್ಟರಲ್ಲಿ ಕತ್ತಲಾಯಿತು. ಹೊರಗಡೆ ಜೋರಾಗಿ ಮಳೆ ಬರುತ್ತಿತ್ತು. ಮಾವನವರು ಮಗನ ಪಾರ್ಟಿಯಿದ್ದ ತಂದಿದ್ದ ವಸ್ತುವನ್ನು ಹೊರಗೆ ತೆಗೆದರು. ಎರಡು ಪೆಗ್ ಹಾಕಿದರು. ಅಷ್ಟರಲ್ಲಿ ಸೊಸೆ ಸ್ಲೀವ್ಲೆಸ್ ಟೀ ಶರ್ಟ್ ಧರಿಸಿ ಬಂದಳು. ಅಷ್ಟೇ, ಅವಳನ್ನು ನೋಡಿದ ಮಾವನವರಿಗೆ ಬುದ್ಧಿ ಭ್ರಮಣೆಯಾಯಿತು. ಬಾ ಸೊಸೆಯೇ, ಸರಿಯಾದ ಸಮಯಕ್ಕೆ ಬಂದೆ, ಬಾ, ಕಂಪನಿ ಕೊಡು ಎಂದು ಹೇಳಿದರು. ನನಗೆ ಅಭ್ಯಾಸವಿಲ್ಲ ಮಾವಯ್ಯ, ನೀವು ಕುಡಿಯುತ್ತಾ ಇರಿ, ನಾನು ಹೋಗಿ ಆಮ್ಲೆಟ್ ಹಾಕಿಕೊಂಡು ಬರುತ್ತೇನೆ ಎಂದು ಅವಳು ಹೇಳಿದಳು. ಅವಳ ಹಿಂದೆಯೇ ಕಿಚನ್ಗೆ ಹೋದರು. ಅವಳ ಡ್ರೆಸ್ನ ಹಿಂದೆ ಎರಡು ಬಿಲ್ಲೆಗಳ ಸ್ಟ್ರಾಪ್ಗಳ ಹೊರತಾಗಿ ಇನ್ನೇನೂ ಇರಲಿಲ್ಲ. ಲಾಲಾರಸ ಸುರಿಸುತ್ತಾ ಹಿಂದಿನ ಭಾಗವನ್ನು ನೋಡುತ್ತಾ ಇದ್ದರು. ಹಿಂದೆ ತಿರುಗಿ ನೋಡಿದ ಸೊಸೆಗೆ ಸುಟ್ಟ ಬಾಣಲೆ ಮುಖ ಹಾಕಿಕೊಂಡು ಬಿಳಿ ಗಡ್ಡದೊಂದಿಗೆ ಇದ್ದ ಮಾವನವರನ್ನು ನೋಡಿ ಗಾಬರಿಯಾಯಿತು. ನನ್ನ ಮಗ ನಿನ್ನನ್ನು ಚೆನ್ನಾಗಿಯೇ ನೋಡಿಕೊಳ್ಳುತ್ತಿದ್ದಾನೆಯೇ ಎಂದು ಕೇಳಿದರು. ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ಮಾವಯ್ಯ ಎಂದು ಅವಳು ಹೇಳಿದಳು. ನಿನಗೆ ಏನು ಕೊರತೆಯಿದ್ದರೂ ಅಳುಕದೆ ಕೇಳು, ನಾನಿದ್ದೇನಲ್ಲ ಎಂದು ಹೇಳಿದರು. ಮಾವಯ್ಯನವರೇ, ನಿಮಗೆ ಸ್ವಲ್ಪ ಹೆಚ್ಚಾದಂತಿದೆ, ಬೆಳಿಗ್ಗೆ ಮಾತನಾಡೋಣ, ಹೋಗಿ ಮಲಗಿ ಎಂದು ಅವಳು ಹೇಳಿದಳು. ಹೊರಗಡೆ ಜೋರಾಗಿ ಮಳೆ ಬರುತ್ತಿದೆ, ಇಂತಹ ಸಮಯದಲ್ಲಿ ನನಗೇನೋ ಒಬ್ಬಂಟಿಯಾಗಿ ಮಲಗಲು ಕಷ್ಟ, ಅದಕ್ಕೆ ಎಂದು ಹೇಳಿದರು. ಅದಕ್ಕೆ ಏನು ಮಾಡಬೇಕೆಂದು ಹೇಳುತ್ತೀರಿ ಎಂದು ಸೊಸ ಕೇಳಿದಳು. ಇದಕ್ಕಿಂತ ವಿವರವಾಗಿ ಏನು ಹೇಳಲಿ, ಅವನು ಹೇಗಿದ್ದರೂ ಇಲ್ಲವಲ್ಲ, ನನ್ನ ಹಸಿವು ತೀರಿಸು ಎಂದು ಹೇಳಿದರು. ಭಯದಿಂದ ಹೋಗುತ್ತಿದ್ದ ಸೊಸೆಯ ಕೈ ಹಿಡಿದರು. ಕೈ ಬಿಡಿಸಿಕೊಂಡು ಓಡಿಹೋಗುತ್ತಿದ್ದ ಸೊಸೆಯ ಹಿಂದೆಯೇ ಜಿಂಕೆಯ ಹಿಂದೆ ಬಿದ್ದ ಹುಲಿಯಂತೆ ಓಡುತ್ತಾ ರೂಮಿಗೆ ಹೋದರು. ಮಧ್ಯ ಮಧ್ಯೆ ಆಕೆಯನ್ನು ಆಕ್ರಮಿಸಿ ಬಲವಂತ ಮಾಡಲು ಹೊರಟರು.
ಆಗ ತಪ್ಪಿಸಿಕೊಂಡು ಓಡುತ್ತಾ ಪಕ್ಕದ ರೂಮಿಗೆ ಹೋಗಿ ಬಾಗಿಲಿಗೆ ಗಡಿ ಹಾಕಿಕೊಂಡಳು. ಮಾವನವರಿಗೆ ಮದ್ಯದ ಮದ್ದು ಹೆಚ್ಚಾಗಿದ್ದರಿಂದ ಅಲ್ಲೇ ಮಲಗಿದರು. ಮರುದಿನ ಬೆಳಿಗ್ಗೆ ಗಂಡ ಬರುವವರೆಗೂ ಬಾಗಿಲು ತೆಗೆಯದೆ ಆ ರೂಮಿನಲ್ಲೇ ಇದ್ದಳು. ಗಂಡ ಬಂದು ಬಾಗಿಲು ತಟ್ಟಿದ ಕೂಡಲೇ ಬಾಗಿಲು ತೆಗೆದು ಗಂಡನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅಳಲಾರಂಭಿಸಿದಳು. ಯಾಕೆ ಅಷ್ಟು ಅಳತಿದ್ದೀಯಾ, ಒಂದೇ ರಾತ್ರಿಗೆ ಅಷ್ಟು ವಿರಹವೇ ಎಂದು ಮಗ ಕೇಳಿದ. ಆಗ ನಡೆದ ವಿಷಯ ಹೇಳಿದರೆ ತನ್ನ ಗಂಡ ದುಃಖಪಡುತ್ತಾನೆಂದು ಹೇಳದೆ ಸುಮ್ಮನೆ ಇದ್ದಳು. ಮದ್ಯದ ಮದ್ದು ಇಳಿದ ನಂತರ ಮಾವನವರು ಮಗ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಸೊಸೆಯ ಹತ್ತಿರ ಹೋಗಿ, ರಾತ್ರಿ ಮದ್ದು ದೋಷದಲ್ಲಿ ತಪ್ಪು ತರಹ ವರ್ತಿಸಿದೆ, ಕ್ಷಮಿಸಮ್ಮ ಎಂದು ಹೇಳಿ ಮನೆಗೆ ಬಂದ ಮಗನಿಗೆ, ನಾನು ಊರ ಹೊರಗಿರುವ ಗೆಸ್ಟ್ ಹೌಸಿಗೆ ಹೋಗುತ್ತಿದ್ದೇನೆ, ಸೊಸೆ ನೀವಿಬ್ಬರೂ ಇಲ್ಲಿ ಕ್ಷೇಮವಾಗಿರಿ ಎಂದು ಹೇಳಿ ಗೆಸ್ಟ್ ಹೌಸಿಗೆ ಹೊರಟು ಹೋದರು ತಂದೆ. ಆ ದಿನದಿಂದ ಮಗ ಮತ್ತು ಸೊಸೆ ಕ್ಷೇಮವಾಗಿ ಸಂಸಾರ ಮಾಡಿಕೊಂಡು ಇದ್ದಾರೆ.